S R T C ನೌಕರರದ ಆ, ಬೇಡಿಕೆ ಇರೋದ್ರಿಂದ ಸ್ಟ್ರೈಕ್ ಮಾಡ್ಲಿಕ್ಕತ್ತಾರ ಅವರು ಅವ್ರ ಈಡೇರಿಕೆ ಸಲುವಾಗಿ. ಮತ್ತು ಯಾವ ರೀತಿ ತಮ್ಮ ಬಂದೋಬಸ್ತು ಮತ್ತು ಯಾವ ರೀತಿ ಯಾವುದೇ ರೀತಿ ಅನಾಹುತ ಘಟನೆ, ಅಹಿತಕರ ಘಟನೆಗಳು ನಡೀಲಾರ್ದಂಗೆ ತಮ್ಮಲ್ಲಿ ಯಾವ ಕ್ರಮಗಳನ್ನು ನೀವು ತಗೊಳ್ಳಿಕತ್ತೀರಿ ಅನ್ನೋದಕ್ಕೆ ಸಾರ್ವಜನಿಕರಿಗೆ ಹೇಳ್ಬೇಕಂತ ಹೇಳಿ, ಮತ್ತು ಅದರಿಂದ ತೊಂದರೆ ಏನಾಗ್ತದ K S R T C ನೌಕರರಿಂದ ಬಂದ್ ಮಾಡಿದ್ದಕ್ಕೆ ತಮ್ಮ ಅಭಿಪ್ರಾಯ ಸರ್.
ನಾಳೆ ಬಂದೋಬಸ್ತ್ ಬಗ್ಗೆ ನಮ್ಮ ಜಮಖಂಡಿ ಉಪವಿಭಾಗದಲ್ಲಿ ಎಲ್ಲ ಒಂದು ವ್ಯವಸ್ಥಿತವಾಗಿರತಕ್ಕಂತಹ ಒಂದು ವಿಸ್ತೃತವಾಗಿರ್ತಕ್ಕಂಥ ಒಂದು ಬಂದೋಬಸ್ತ್ ವ್ಯವಸ್ಥೆ ನಾವು ಮಾಡ್ಕೊಂಡಿದ್ದೀವಿ. ಇದರಲ್ಲಿ ಪೆಟ್ರೋಲಿಂಗ್ ವ್ಯವಸ್ಥೆನೂ ಇರುತ್ತೆ. ಆನಂತರ ಸೆಕ್ಟರ್ನಲ್ಲಿ ಫ್ಲೈಯಿಂಗ್ ಸ್ಕ್ವಾಡ್ಸ್ನ ಕೂಡ ನೇಮಕ ಮಾಡಿದ್ದೀವಿ. ಇಂಪಾರ್ಟೆಂಟ್ ಸೆನ್ಸಿಟಿವ್ ಪಾಯಿಂಟ್ಸ್ ಎಲ್ಲಿದೆ ಅಲ್ಲಿ ಎಲ್ಲ ಕೂಡ ಮೆನ್ನೆಲ್ಲ ಕೂಡ ನಾವು ಡಿಪ್ಲಾಯ್ಮೆಂಟ್ ಮಾಡ್ಕೊಂಡಿದ್ದೀವಿ ಪೊಲೀಸ್ ಸಿಬ್ಬಂದಿಯನ್ನು. ಬಸ್ ಸ್ಟ್ಯಾಂಡ್ಸು, ಆನಂತರ ಡಿಪೋ, ಸಾರ್ವಜನಿಕ ಆಸ್ತಿ ಪಾಸ್ತಿಗೆ ಏನೋ ಧಕ್ಕೆ ಆಗಲಾರದ ರೀತಿಯಲ್ಲಿ ಒಂದು ವ್ಯವಸ್ಥಿತವಾಗಿರತಕ್ಕಂಥ ಒಂದು ಬಂದ್ ಬಂದೋಬಸ್ತ್ ಇದನ್ನು ಮಾಡಿದ್ದೀವಿ. ಈಗ ಅವ್ರ ಬೇಡಿಕೆಗಳು ಏನೇ ಇದ್ರೂ ಕೂಡ ಅವರು ಶಾಂತಿಯುತವಾಗಿ ಮಾಡಬೇಕು. ಅದನ್ನು ಕಾನೂನನ್ನು ಅವ್ರ ಕೈಗೆ ತೊಗೊಂಡ್ರೆ ಕಠಿಣವಾಗಿರ್ತಕ್ಕಂಥ ಒಂದು ಕಾನೂನು ಕ್ರಮವನ್ನು ತಗೊಳ್ತೀವಿ. ಆಮೇಲೆ ಅದೇ ರೀತಿ ನಾವು ಕೇಸಸ್ ಕೂಡ ರಿಜಿಸ್ಟರ್ ಮಾಡಿಬಿಟ್ಟು ಕಾನೂನು ರೀತಿಯ ಕ್ರಮ ಕೈಗೊಳ್ತೀವಿ. ಒಟ್ಟಾರೆಯಾಗಿ ಶಾಂತಿಯುತವಾಗಿ ಅವರು ಇದಿರಲಿ, ಏನೋ ಸ್ಟ್ರೈಕ್ ಇರಲಿ. ಆನಂತರ ಪಬ್ಲಿಕ್ಸ್ ಕೂಡ ಏನೋ ತೊಂದರೆ ಆಗಲಾರದ ರೀತಿಯಲ್ಲಿ ಜಿಲ್ಲಾಡಳಿತ ಆಮೇಲೆ ತಾಲೂಕು ಆಡಳಿತ ಕ್ರಮ ತಗೊಂಡಿದೆ. ಅದಕ್ಕೆ ನಮ್ಮ ಸಹಕಾರ ಕೂಡ ಇದೆ. ಒಟ್ಟಾರೆಯಾಗಿ ಶಾಂತಿಯುತವಾಗಿ ಇದನ್ನು ಸ್ಟ್ರೈಕ್ ಮಾಡಲಿ ಅಂತ ಹೇಳ್ಬಿಟ್ಟು ನಾನು ಕೋರ್ಕೊಳ್ತೀನಿ.
ಮತ್ತು ಸರ್, ಶಾಲಾ ಸರಿ ಇನ್ನೊಂದು ಚಲೋ ಸರ್, ಈ ಶ ಈಗ ಹಳ್ಳಿಯಿಂದ ಬರುವಂಥ ಹುಡುಗರಿಗೆ, ಗ್ರಾಮಾಂತರ ಬರುವಂಥ ಹುಡುಗರಿಗೆ ಸ್ಕೂಲಿಗೆ ಬರಲಿಕ್ಕೆ ಸಮಸ್ಯೆ ಆಗ್ತಿರ್ತದೆ. ಆ ಸಮಸ್ಯೆಗಳನ್ನು ತಾವು ಯಾವ ರೀತಿ ಆ, ಬಗೆಹರಿಸ್ಬೋದು ಮತ್ತು ಹುಡುಗರು ಯಾವ ರೀತಿ ಸ್ಕೂಲಿಗೆ ಬರಬೇಕು ಅನ್ನೋದಕ್ಕೆ ಅವ್ರಿಗೆ.
ತಾಲೂಕು ಆಡಳಿತ ಏನಿದೆ ಇದಕ್ಕೆ ಈ ಆಲ್ಟರ್ನೇಟ್ ವ್ಯವಸ್ಥೆನ ಮಾಡಿದೆ. ಅದರಲ್ಲಿ ಬಸ್ಸಸ್ ತೊಗೊಂಡಿದ್ದಾರೆ, ಆಮೇಲೆ ಮ್ಯಾಕ್ಸಿ ಕ್ಯಾಬ್ಸ್ ತೊಗೊಂಡಿದ್ದಾರೆ, ಮತ್ತು ಅದ್ರ ಜೊತೆಗೆ ಇನ್ನಿತರೆ ವಾಹನಗಳು ಕೂಡ ತಗೊಂಡಿದ್ದಾರೆ. ಒಟ್ಟಾರೆಯಾಗಿ ವಿದ್ಯಾರ್ಥಿಗಳಿಗೆ ಯಾರಿಗೂ ಕೂಡ ತೊಂದರೆ ಆಗಲಾರದ ರೀತಿಯಲ್ಲಿ, ಪ್ಯಾಸೆಂಜರ್ಸಿಗೂ ತೊಂದರೆ ಆಗಲಾರದ ರೀತಿಯಲ್ಲಿ ಒಂದು ಬೇರೆ ಆಲ್ಟರ್ನೇಟ್ ಒಂದು ವ್ಯವಸ್ಥೆಯನ್ನು ಕೂಡ ತಾಲೂಕು ಆಡಳಿತ ಮತ್ತು ಆಮೇಲೆ ಜಿಲ್ಲಾಡಳಿತ ಮಾಡಿಕೊಂಡಿದ್ದಾರೆ.